ಅವಶ್ಯವಾಗಿ ಅದನ್ನ ಮಾಡ್ಕೊಡ್ರಿ, ಉಚಿತವಾಗಿ ವಿದ್ಯೆ ಕೊಡ್ತೀನಿ ನಿಮಗೆ.
ಸರ್, ಡಾಕ್ಟರ್ ಸಂಗಪ್ಪ ಶಿವಸಂಗಪ್ಪ ಅಂತ ನಿಮ್ಮ ಹೆಸರು ನೋಡಿದೆ.
ಸಂಗಪ್ಪ ಶಿವಸಂಗಪ್ಪ.
ನೀವು ಡಾಕ್ಟರ್ ಸರ್ ನೀವು? ಅಂದ್ರೆ ನೀವು ಓಕೆ.
ಡಾಕ್ಟರ್, ನಾ ಡಾಕ್ಟರ್ ಓದಿಲ್ರಿ, ಆದ್ರೆ ವಿಶ್ವವಿದ್ಯಾಲಯದವರು ಗೌರವ ಡಾಕ್ಟರ್ ಎಂದು ಕೊಟ್ಟಾರ ನಮಗೆ.
ಏನ್ ಸರ್ ನೀವ್ ಏನೇ ಮಾಡಿದೀರಾ ಸರ್?
ನಾವು ರೇಷ್ಮೆ ಸಂಶೋಧನೆ ಬಗ್ಗೆ ಸಾಕಷ್ಟು ಮಾಡಿವಿ. ಅಂದ್ರೆ ಭೂಮಿ ಉಳುವಂತದ್ದು, ರೇಷ್ಮೆ ಕಟಾವ್ ಯಂತ್ರ, ನಂತರ ಕಲ್ಪೋ ಯಂತ್ರ, ಸ್ಪ್ರೇ ಯಂತ್ರ, ನಂತರ ಬುಡ ಕಟಾವ್ ಯಂತ್ರ, ಇಂಥ ಹಲವಾರು ಯಂತ್ರಗಳನ್ನ ಮಾಡಿವಿ. ಆ ನಂತರ ಸೋಲಾರ್ ಒಂದು ವಾಹನ ಮಾಡ್ಬೇಕಂತ ಒಂದು ಆಸಕ್ತಿ ಆಯ್ತು.
ಈಗ ಬ್ಯಾಟ್ರಿ ಎಷ್ಟ ವ್ಯಾಟಿನ ಹಾಕಿರ್ತೀರಿ?
ಒಂದು 100 AH 48 ವೋಲ್ಟ್.
ಸರ್, ಇದು ಪರಿಸರ ಪ್ರೇಮಿ ರೈತನ ರಥ ಅಂತ ಸೌರ ವಿದ್ಯುತ್ ವಾಹನ ಮಾಡಿದಿರಿ.
ಹೌದ್ರಿ, ನಾವು ರೈತರು. ಹೌದು ಹೌದು
ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್, ತುಂಬಾ ಕುತೂಹಲಕರವಾಗಿದೆ. ಹೆಂಗ್ ಮಾಡಿದ್ರಿ ಸರ್, ಯಾವ ತರ ಇದ್ರ ಟೆಕ್ನಾಲಜಿ ಏನಿದೆ ಇದ್ರಲ್ಲಿ?
ಸರ್, ಇದು ಜನರಿಗೆ ಬೇಡವಾದ ವಸ್ತುವನ್ನ ಬೀಸಾಡಿರ್ತಾರಲ್ರಿ.
ವೇಸ್ಟ್ ಪದಾರ್ಥ ಯಾವ್ದು ಬಳಸಿದಾರಲ್ಲ ತೋರಿಸಿ. ಇದೆಲ್ಲ ಇದೆಯಲ್ಲ ಪ್ಲೇಟ್ ಇದೆಲ್ಲ.
ಇದು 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 ಸಹಿತವಾಗಿ ಮೋಡ್ಕ, ಇದು ಮೋಡ್ಕ, ಇದು ಮೋಡ್ಕ, ಈ ಪ್ಲೇಟ್ ಮೋಡ್ಕ ರೀ, ಇದೆಲ್ಲ ಮೋಡ್ಕ, ಇದು ಹೊಸತು.
ಓಕೆ, ಸೋಲಾರ್ದು.
ಏನ್ರಿ ಎಲ್ಲ ಈ ಹ್ಯಾಂಡಲ್ ಮೋಡ್ಕ, ಏನ್ರಿ ಏನದಾವ ಎಲ್ಲ ಮೋಡ್ಕದಾಗ ಹೆಚ್ಚು. ಸೋಲಾರ್ ಪ್ಲೇಟು, ಕಂಟ್ರೋಲರು, ಮೋಟಾರ್ ಬಿಟ್ಟು ಉಳ್ಕತ್ ಎಲ್ಲ ಅವೇ ರೀ. 80-90% ಎಲ್ಲ ಅದೇ ರೀ. ಅಂತ ತೆಗೆದುಕೊಂಡು ಬಂದು, ಅಂದ್ರೆ ರಸದಿಂದ ಕಸದಿಂದ ರಸ ಅಂತಾರಲ್ಲ, ಆ ತರ ತಗೊಂಡು ಬಂದು ಅದಕ್ಕೊಂದು ರೂಪ ಕೊಟ್ಟು ಅದಕ್ಕೆ ಸೋಲಾರ್ ಪ್ಲೇಟ್ ಕುಂದಿರ್ಸಿ, ಕಂಟ್ರೋಲ್ ಕುಂದಿರ್ಸಿ, ಆ ಮೋಟಾರ್ ಕುಂದಿರ್ಸಿ ನಾವು ಚಾಲನೆ ಮಾಡಿದ್ವಿ. ಈ ರೀತಿ ಮಾಡಿದಾಗ ನಮಗೊಂಥರ ಖುಷಿ, ನಾವು ಮಾಡಿವಲ್ಲ, ನಮ್ಮಿಂದ ಆತಲ್ಲ ಅನ್ನುವಂಥದ್ದು. ಇದಕ್ಕೆ ದೇವರ ಪ್ರೇರಣೆ ದೊಡ್ಡದು.
ಈಗ ಓಡುತ್ತಾ ಇದು?
ಓಡ್ತೈತೆ ರೀ.
ಓಡಿಸಿದೆ ನೋಡೋಣ ಸರ್. ಸುಮ್ಮನೆ ಒಂದ್ ಸ್ವಲ್ಪ ದೂರ ಹೋಗಿ ನೋಡೋಣ. ಈಗ ಸಂಗಪ್ಪ ಅವರು, ಡಾಕ್ಟರ್ ಸಂಗಪ್ಪ ಅವರು ಅವರ ಸೌರ ವಿದ್ಯುತ್ ರಥವನ್ನ, ರೈತನ ರಥವನ್ನ ಓಡಿಸ್ತಾ ಇದಾರೆ. ನೋಡೋಣ ಯಾವ ತರ ಓಡಿಸ್ತಾರೆ ಅಂತ. ಅವ್ರು ಹೇಳ್ತಾ ಇದ್ರು ನಾವು ತಕ್ಷಣ ಓಡಿಸ್ಬೋದು ಅಂತ. ನೋಡಿ ಓಡಿಸ್ತಾ ಇದಾರೆ, ಸ್ಮೂತ್ ಆಗಿ ಹೋಗ್ತಾ ಇದೆ, ಏನೇ ಶಬ್ದ ಇಲ್ಲ, ಯಾವುದೇ ಪರಿಸರ ಮಾಲಿನ್ಯ ಇಲ್ಲ.
ಶಬ್ದನೇ ಬರ್ತಿಲ್ಲ ಸರ್. ಹಾರ್ನ್ ಇದೆಯಾ? ಹಾರ್ನು?
ಐತ್ರಿ.
ಓಕೆ ಓಕೆ, ತುಂಬಾ ಚೆನ್ನಾಗಿದೆ ಸರ್.
ಕಾರಣದಲ್ಲಿ ನಮ್ಮ ರೈತರಿಗೆ ಆಳುಗಳು ಸಿಗೋದು ಕಷ್ಟ. ಸಿಕ್ಕ ಆಳುಗಳು ಬಾ ಅಂದ್ರೆ ಬರೋದಿಲ್ಲ. ನಾವು ಅವ್ರ ಇದ್ದಲ್ಲಿಗೆ ಹೋಗಿ ವಾಹನ ತೆಗೆದುಕೊಂಡು ಹೋಗಿ ಅವ್ರನ್ನ ಅದ್ರೊಳಗೆ ಕುಂದಿರ್ಸ್ಕೊಂಡು ನಮ್ಮ ಹೊಲಕ್ಕೆ ಅವ್ರನ್ನ ಕರ್ಕೊಂಡ್ ಬರ್ತೀವಿ. ಅಂತ ಸಾಯಂಕಾಲ ತನಕ ಆದ್ಕೂಡ್ಲೆ ಮತ್ತದು ಏಟ್ ಖರ್ಚಾಗಿರ್ತದೆ ನೋಡ್ರಿ, ಮತ್ತೆ ಹೊಳ್ಳಿ ಅದು ಸೋಲಾರ್ ತುಂಬ್ಕೊಂಡ್ಬಿಡುತ್ತೆ ಅದು. ನನ್ ಸಾಯಂಕಾಲ ಮತ್ತೆ ಒಯ್ದು ಅವ್ರ ಮತ್ತ ಅವ್ರ ಮನೆಗೆ ಬಿಟ್ಟು ಬಂದ್ಬಿಡ್ತೀವಿ. ನಮಗ್ ಬಹಳ ಉಪಯೋಗ ಆಗ್ಬಿಟ್ಟೈತ್ರಿ ಅದು.
ಸರ್, ನೀವು ಇದರ ಒಂದು ಏನೋ ಒಂದು ವಾಹನ ಮಾಡಿದಿರಾ, ಇದಕ್ಕೆ ಪ್ರೇರಣೆ ಏನು ಸರ್?
ಹೌದು ಸರ್.
ಪ್ರೇರಣೆ
ನೋಡಿ, ನಾನು ವಿಜ್ಞಾನ ಶಿಕ್ಷಕನಲ್ಲ, ಪ್ರಾಥಮಿಕ ಶಿಕ್ಷಕ. ಆದ್ರೆ ಮಕ್ಕಳಿಗೆ ಪ್ರಯೋಗ ಮಾಡ್ಬೇಕಾದ್ರೆ ನಾನು ಮನೆಯೊಳಗೆ ಎಲ್ಲಾ ತಯಾರಿ ಮಾಡ್ಕೊಂಡು ಯಶಸ್ಸು ಆದ್ಮೇಲೆ ಮಕ್ಕಳಿಗೆ ಮಾಡ್ತಾ ಇದ್ದೆ. ಆ ರೀತಿ ಮಕ್ಕಳಿಗೆ ವಿಜ್ಞಾನದ ಪ್ರಯೋಗ ಮಾಡ್ತಾ ಮಾಡ್ತಾ ಅವ್ರು ಹೇಳಿದಾಗ ಅವ್ರು ಮುಂದಿನ ಕ್ಲಾಸ್ ಹೋದ್ರು. ಅದನ್ನ ನಾನು ವೈಯಕ್ತಿಕವಾಗಿ ಬಳಸ್ಕೊಳ್ತಾ ಬಳಸ್ಕೊಂತ ವಿಜ್ಞಾನದೊಳಗೆ ನಾನು ಮುಂದೆ ಬಂದೆ. ಕಾರಣ ಇದಕ್ಕೆ ಮಕ್ಕಳೇ. ಈ ಶ್ರೇಯಸ್ ಎಲ್ಲ ನಾನು ವಿದ್ಯಾರ್ಥಿಗಳಿಗೆ ಹೋಗ್ಬೇಕು. ವಿದ್ಯಾರ್ಥಿಗಳಿದ್ದಾಗ ನಾನು ಪ್ರಯೋಗ ಮಾಡ್ತೀನಿ, ವಿದ್ಯಾರ್ಥಿಗಳು ಇಲ್ದಿದ್ರೆ ನಾ ಏನು ಪ್ರಯೋಗ ಮಾಡ್ತಿದ್ದಿಲ್ಲ, ನಾನು ವಿಜ್ಞಾನ ಅಭ್ಯಾಸ ಮಾಡ್ತಿರ್ಲಿಲ್ಲ.
ಸರ್, ಇದು ನೀವು ಹಾಕಿರ್ತಾರೆ ಅನ್ಕೊಳ್ಳಿ, ರಾತ್ರಿ ಹೊತ್ತು ಓಡಿಸ್ಬೋದಾ?
ಹಾ, ಹೋಗ್ಬೋದ್ರಿ.
ಎಷ್ಟೊತ್ತು ಬರುತ್ತೆ ರಾತ್ರಿ ಹೊತ್ತು ಓಡಿಸಿದ್ರೆ?
ರಾತ್ರಿ ಒಂದು 10 ಕಿಲೋಮೀಟರ್ ತನಕ ಹೋಗ್ಬೋದ್ರಿ.
ಹೋಗ್ಬೋದು.
ಹ್ಞೂ.
ಓಕೆ. ಚಳಿಗಾಲದಲ್ಲಿ ಕಡಿಮೆ ಕಡಿಮೆ ಬೆಳಕಿರ್ತದೆ ಸೂರ್ಯ.
ಏನಿಲ್ರಿ ಇದು. ಅಂದ್ರೆ ರೇಟ್ ಬಾಳ ಚಲೋ ಅದಾವ್ರಿ ಇವು.
ಹಾ, ಚೆನ್ನಾಗಿ.
ಬಾಳ ಚೆನ್ನಾಗಿ ಆಗ್ತಾವ್ರಿ.
ಈಗ ಬೆಂಗಳೂರಿಗೆ ಹೋಗ್ಬೋದಾ ನಾವು ಆರಾಮಾಗಿ?
ಏ, ಅಷ್ಟು ದೂರ ಹೋಗ್ಬಾರ್ದು.
ಬೆಂಗಳೂರು ಅಲ್ಲ, ನಾವು ಹೋಗ್ತಾ ಇರ್ಬೋದಾ?
ಏ,
ದೂರ ಪ್ರಯಾಣ ಮಾಡೋಕ್ಕಾಗಲ್ಲ.
ವೈರ್ ಕಟ್ ಆಗ್ತೈತ್ ನೋಡು,
ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್.
ವೈರ್ ಅಲ್ರಿ ಇದು. ಯಾರ್ರಿ ಇದು?
ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ, ನಿಮ್ಮ ಸಂಪರ್ಕ ಸಂಖ್ಯೆ ಹೇಳಿ ಸರ್.
ಏನ್? 8123120436.
ನೀವೆಲ್ಲಿ ಸರ್ ಇರ್ತೀರಿ?
ನಾವು ಗುಲ್ಬರ್ಗದಲ್ಲೇ ಇರ್ತೀವಿ.
Okay, thank you sir.
ಧನ್ಯವಾದ.